ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು ಈ ಕನ್ನಡದಲ್ಲಿ ಅಣ್ಣು ಅಕ್ಕ ಇದ್ರೆ ಎಲ್ಲರಿಗೂ ಮಸ್ಸು ಭಾರಿ ನಮ್ಮಕ್ಕ ಬಾರಿ ಅಕ್ಕ ಭಾರಿ ಬಾರಿ ಭಾರಿ ಟ್ರೆಂಡಲೋಳೆ ನಮ್ಮಕ್ಕ ಬಾರಿ ಭಾರಿ ಟ್ರೆಂಡಲೋಳೆ ಪಳಪಳ ಅಂತ ಒಳಿತಳ ಹಾಕ ದಂಗ ಬೆಳ್ಳಿ ಬಂಗಾರ பாரி ட்ரெண்டே நமக்கி டிரெண்ட நமக்கிண்டி சர் பங்கார ஆர் மோடி ஏஜெய் சர் மூஜிக்கு ಅಕ್ಕ ಯಾವಾಗ ಕೀಯ ಮದುವೆ ಪಡ್ಕೋಬೇಕ ಮುತ್ತೈದ ಪದವಿ ನಿನ್ನ ಮದುವೆ ಉಣ್ಣಕ ಉಣ್ಣಕಾಯ ಕತ್ತೀವಿ ಪ್ರೀತಿ ಹಂತ ಕೈ ಕೈ ಉತ್ತರ ಕರ್ನಾಟಕ ಮಂದಿ ನಿಮ್ಮನ್ನ ಹಾಡಿ ಹೊಗಳು ಭಾಗ್ಯನದು ನಾನು ಬಾಳು ಬೆಳಗೊಂದಿ ಸರಿ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್ ಹಾಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ